ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಸವದತ್ತಿ ಪಟ್ಟಣದಲ್ಲಿ ಶನಿವಾರ ಸಂಭ್ರಮದಿಂದ ಗಣೇಶನನ್ನು ಬರಮಾಡಿಕೊಳ್ಳಲಾಯಿತು. ಸವದತ್ತಿ ಪಟ್ಟಣದಲ್ಲಿ ಪ್ರತಿ ವರ್ಷದಂತೆ ತಮ್ಮ ಮನೆ ಹಾಗೂ ವಿವಿಧ ಬಡಾವಣೆಗಳ ಸಾರ್ವಜನಿಕ ಮಂಟಪಗಳಲ್ಲಿ ಪ್ರತಿಷ್ಠಾಪಿಸಲು ಜನರು ಗಣಪನ ಮೂರ್ತಿಗಳನ್ನು ಹೊತ್ತು ತಂದರು. ಪಟಾಕಿಗಳನ್ನು ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಎಲ್ಲರಿಗೂ ಒಳಿತಾಗ್ಲೆಂದು ಗಣೇಶನಲ್ಲಿ ಪೂಜಿಸಿದರು. ಭಜನೆ ಕೋಲಾಟದ ಗಮನ ಸೆಳೆದರು. ಇತ್ತ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಲಾಯಿತು. ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಒಂದೇ ತರಹದ ಬಟ್ಟೆ ಧರಿಸಿದ್ರು. ಬಸವೇಶ್ವರ ದೇವಸ್ಥಾನದಿಂದ ಖಾದಿ ಗ್ರಾಮೋದ್ಯೋಗ, ಎಸ್ಎಲ್ಒ ಕ್ರಾಸ್ ಮಾರ್ಗವಾಗಿ ಪೊಲೀಸ್ ಠಾಣೆವರೆಗೆ ನಡೆದ ಮೆರವಣಿಗೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಕುಣಿದು ಕುಪ್ಪಳಿಸಿದ್ರು. ಸಿಪಿಐ ಧರ್ಮಾಕರ ಧರ್ಮಟ್ಟಿ ಜನರಿಗೆ ಶುಭ ಕೋರಿದ್ರು. ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಲು ಸಹಕರಿಸುವಂತೆ ಜನರಲ್ಲಿ ಮನವಿ ಮಾಡಿದ್ರು. ಈ ವೇಳೆ P S I Ananda Kyarakatti, C B P I S Lakshmanagoudi, addition P S I B M Patil, A S I B R Sanamalagi, Manjunatha Hadimani, Manjunath Naduvinamani, S M Mangannavar, H B Malali, J R Giddappanavara, N V Kardi, S M Betageri, V M Meti, P R Horamani, Udappa Pujera, Savita Hosur, Saraswati Hampannavar ಉಪಸ್ಥಿತರಿದ್ದರು. ಉಗರಗೋಳ. ಸವದತ್ತಿ ತಾಲೂಕಿನ ಉಗರಗೋಳ ಗ್ರಾಮದಲ್ಲಿ ಶನಿವಾರ ವಿಘ್ನ ನಿವಾರಕನನ್ನು ಗ್ರಾಮಸ್ಥರು ಸಡಗರದಿಂದ ಬರಮಾಡಿಕೊಂಡರು. ಮುಂಜಾವಿನಿಂದಲೇ ಜನರು ಗಣಪನ ಮೂರ್ತಿಗಳನ್ನು ಹೊತ್ತು ತಂದು ಸಾರ್ವಜನಿಕ ಮಂಟಪಗಳು ಹಾಗೂ ಮನೆಯಲ್ಲಿ ಪ್ರತಿಷ್ಠಾಪಿಸಿದ್ರು. ಎಲ್ಲರಿಗೂ ಒಳಿತಾಗ್ಲೆಂದು ಗಣೇಶನಲ್ಲಿ ಪೂಜಿಸಿದ್ರು. ಈ ಬಾರಿ ಉತ್ತಮ ಮಳೆ ಬೆಳೆ ಹಿನ್ನೆಲೆಯಲ್ಲಿ ಜನರು ಸಂತಸದಲ್ಲಿದ್ದಾರೆ. ಹಾಗಾಗಿ ಸಂಭ್ರಮದಿಂದ ಚೌತಿ ಆರಂಭಿಸಿದ್ರು. ವಿಘ್ನ ವಿನಾಶಕ ತಮ್ಮ ಬದುಕಿನಲ್ಲಿನ ಕಷ್ಟಗಳನ್ನು ನಿವಾರಿಸಲೆಂದು ಬೇಡಿಕೊಂಡ್ರು. ರಮೇಶ್ ಪಾಟೀಲ್, ಮಲ್ಲನಗೌಡ ಪಾಟೀಲ್, ರಾಜು ಪಾಟೀಲ್, ಶಂಕರಯ್ಯ ಸಂಬಯ್ಯನ ಮಠ, ಚಂದ್ರಶೇಖರ್ ಹಿರೇಮಠ್, ಮುಗುಟ ಸಾಬ್ ಗುಡುನವರ, ಅಶೋಕ್ ರೂಗಿ, ಶೇಖರ್ ಪಾಟೀಲ್, ರಾಯನಗೌಡ ಪಾಟೀಲ್, ಅಡಿವೇಶ ಕಟಕೋಳ, ದೀಪಕ್ ಶಿಂದೆ ಇತರರಿದ್ದರು.
ಹರಃ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತಯೋ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯ ಜಗದಪಿತರೋ.